Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಸೊ ನಿಮಗೆ ಒಂದು ಸ್ಕಾಲರ್ಶಿಪ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ಹೆಣ್ಮಕ್ಳು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ಪ್ರೊಫೆಷ್ನಲ್ ಕೋರ್ಸ್ ಮಾಡ್ತಿರೋರು ಅಪ್ಲೈ ಮಾಡ್ಬೋದು ಮತ್ತು ಜನರಲ್ ಕೋರ್ಸ್ ಮಾಡ್ತಿರೋರು ಕೂಡ ಅಪ್ಲೈ ಮಾಡ್ಬೋದು. ಬಿ ಎಸ್ ಸಿ ಆಗಿರ್ಬೋದು, ಬಿ ಬಿ ಆಗಿರ್ಬೋದು, ಬಿ ಸಿ ಆಗಿರ್ಬೋದು. ಸೊ ಈ ಒಂದು ಅಪ್ಲಿಕೇಶನ್ ಹೆಸರು ಯುಗೋ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತೇಳಿ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ಮೊದಲು ಬಾರಿ ವಿಸಿಟ್ ಮಾಡಿದ್ರೆ ನಮ್ಮ ಚಾನಲ್ಗೆ, ಅಂಥವ್ರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Empowering ambitious young women U-Go scholarship program ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಹಾಕೋದ್ರಿಂದ up to sixty thousand scholarship ಪಡಿಬೋದು ಪರ್ ಆ್ಯನ್ಯೂ, ಅಂದರೆ ಪ್ರತಿ ವರ್ಷ ಅಷ್ಟು ಸ್ಕಾಲರ್ಶಿಪ್ಪನ್ನು ಪಡಿಬೋದು. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಡಿಗ್ರಿ ಇದ್ದವರಿಗೆ ಅಪ್ಲೈ ಅಪ್ಲೈ ಆಗುತ್ತೆ. ಪ್ರೊಫೆಷ್ನಲ್ ಡಿಗ್ರಿ ಕೋರ್ಸ್, ಸೊ ಯಾರು ಪ್ರೊಫೆಷ್ನಲ್ ಡಿಗ್ರಿ ಕೋರ್ಸಸನ್ನು ಮಾಡ್ತಿರ್ತೀರಿ, ಸೊ ಆ ಒಂದು ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನನ್ನು ಹಾಕ್ಬೋದು. So pursuing nursing, pharmacy, teaching courses, medicine, engineering, architecture, law, ಯಾರ್ಯಾರು ಪ್ರೀ ಪ್ರೊಫೆಷ್ನಲ್ ಡಿಗ್ರಿ ಕೋರ್ಸ್ ಮಾಡ್ತಿರ್ತಾರಲ್ಲ ಅಂಥವ್ರು ಅಪ್ಲೈ ಮಾಡಬೇಕು. ಮತ್ತು ಇದಕ್ಕೆ ಕ್ರೈಟೇರಿಯಾ ಭಾಳ ಹೆವಿ ಏನಿಲ್ಲ, ಸೆವೆಂಟಿ ಪರ್ಸೆಂಟೇಜ್ ಆಗಿರಬೇಕು ಟೆಂತ್ ಟೆಂತ್ ಮತ್ತು ಟ್ವೆಲ್ತಲ್ಲಿ ಎರಡು ಕಡೆ ಸೆವೆಂಟಿ ಪರ್ಸೆಂಟೇಜ್ ಆಗಿದ್ರೆ ಸಾಕು. ನಿಮ್ಮ ಬ್ಯಾಂಕಿಗೆ ಡೈರೆಕ್ಟಾಗಿ ಐದುನೂರು ಡಾಲರ್ ಅಮೌಂಟ್ ಬರುತ್ತೆ, ನಲ್ವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ ನಿಮಗೆ ಪ್ರತಿ ವರ್ಷ. ಮತ್ತು engineering, M B B S, B D S, law, architecture ಕೋರ್ಸಸ್ಸನ್ನು ಮಾಡ್ತಿರೋರಿಗೆ seven fifty dollar ಅಂದರೆ ಅರವತ್ತು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇಲ್ಲಿ B C A, B S C such as three years ಕೋರ್ಸಸನ್ನು ಮಾಡ್ತಿದ್ರೆ ಅಂಥವರಿಗೂ ಕೂಡ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ ಪ್ರತಿ ಇಯರ್ಸು. ಸೊ ಇದನ್ನು ಹಾಕಲಿಕ್ಕೆ ಅಪ್ಲೈ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ರಿಜಿಸ್ಟರ್ ಆಗಿ ಆ ನಂತರ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಅದರ ವಿಡಿಯೋ ಬೇಕಾದರೆ ಅಪ್ಲಿಕೇಶನ್ ವಿಡಿಯೋ ಮಾಡಿ ಅಂತೇಳಿ ನನಗೆ ಕಮೆಂಟ್ ಮಾಡಿದರೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋ, ಸೊ ಅದಕ್ಕೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು, ಶುಭ ದಿನ.